ಅಣ್ಣ ನಿಮ್ಮವನಣ್ಣ ಏನು ಹೇಳಿದ್ರ?
ಏನ್ ಹೇಳ್ತೀರಾ ಅಂತಾರವ?
ಇದು ನಿಮ್ದಾ? ನಿಮ್ದಲ್ವಾ?
ಬನ್ನಿ ಸ್ವಾಮಿ.
ಹಾಂ, ಏನು ಹೇಳಿದ್ರ?
ಚಿಕ್ಕಣ್ಣ ಬೈಲಿ ಇಟ್ಕೋ. ಚಿಕ್ಕಣ್ಣ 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 ವಿಡಿಯೋ ಬರ್ತವೆ, ನಿನ್ ಮಗಳು ನೋಡ್ತಾ ಎಲ್ಲ ನೋಡ್ತಾನ. ಈ ಕಡೆ ನೀ ಇಟ್ಕೊಳ, ಆ ಕಡೆ ನಾ ಇಟ್ಕೊತೀನಿ. ಈಗ ಹೋಗ್ ಮಕ್ಕಕ್ಕ ತನ್ ಪಕ್ಕಕ್ಕ. ಏ ಏಯ್ ಸ್ವಾಮಿ ಹೇಳಿ.
ಏನು ಹೇಳ್ತಿದ್ರ ವ್ಯಾಪಾರ?
1.5 ಹೇಳ್ತೀವಿ.
1.5 ಹೇಳ್ತಿದ್ರ. ಅಲ್ಲೋ?
ಅಲ್ಲೂ ಆರಲ್ಲು ಮಳೆ.
ಆರಲ್ಲೂ ಮಳೆ.
ಹಾಂ,
ಆರಂಭ ಮಾಡವ?
ಆರಂಭ ಮಾಡೋ ಸ್ವಾಮಿ.
ಯಾವೂರು?
ಬೆಳ್ಳಾಳ ಹತ್ರ ಹನುನಹಳ್ಳಿ.
ಹನುಮನಹಳ್ಳಿ.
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 ಹಾಂ, ಪಾಂಡವಪುರ ತಾಲೂಕು.
ಯಾವ ತಾಲೂಕು? ಪಾಂಡವಪುರ ತಾಲೂಕು ಹನುಮನಹಳ್ಳಿ.
ಹನುಮನಹಳ್ಳಿ. ಹಾಂ,
ಹಾಂ ಹಾಂ. ಸಾಕಿರದ ವ್ಯಾಪಾರನ?
ಸಾಕಿರೋ ಸ್ವಾಮಿ.
ಸಾಕಿರವು.
ಹಾಂ, ಅವು ನಮ್ಮವೇ.
ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ?
ಅವಕ್ಕೆ 76 ಹೇಳ್ತೀನಿ.
76,000. ಇನ್ಯಾವು ಅವು ನಿಮ್ಮವ?
ಹಾಂ, ಅವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಅವಕ್ಕೆ 68 ಹೇಳ್ತೀನಿ.
68,000.
ಹಾಂ, ಇಲ್ಲೊಂದುವರೆ ಐತೆ.
ಅದಕ್ಕೇನು ಹೇಳಿದ್ರ ಅವರಿಗೆ?
ಅದಕ್ಕೆ 76 ಹೇಳ್ತೀನಿ.
76. ಇವು ನಿಮ್ಮವ?
ಅವು ನಮ್ಮಲ್ಲ ಸ್ವಾಮಿ.
ನಿಮ್ಮವಲ್ಲ. ಯಾವಾಗ ಬನ್ನಿರಿ?
ನಾವು ನಿನ್ನೆ ದಿನ ಬಂದು.
ನಿನ್ನೆ ಬನ್ನಿರಿ. ಯಾರು ಕೇಳ್ತಾವ್ರೆ?
ಕೇಳ್ತಾರೆ ಸ್ವಾಮಿ.
ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತಾರ?
ಲಾಸ್ಟು 95.
95 ಬಂದು ಬಿಡ್ತಾರ. ನಿಮ್ಮ ಹೆಸರು?
ಶಿವಸ್ವಾಮಿ.
ಶಿವಸ್ವಾಮಿ.
ಹಾಂ, 9632261581.
ಫೋನ್ ನಂಬರ್ ಹೇಳಿ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿ ಸುಬ್ರಹ್ಮಣ್ಯ, ಮಾಗಡಿ, ಬಡನಹಳ್ಳಿ, ರತ್ನಗಿರಿ ಎಲ್ಲ ಹೋಗ್ತಿದ್ವಿ.
ಹಾಂ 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 ಹಾಂ.
ಬೇಬಿ ಜಾತ್ರೆ, ಹೇಮಗಿರಿ, ಬಸವನಗುಡಿ ಎಲ್ಲ ಹೋಗ್ತೀವಿ.
ಓ, ಇಲ್ಲಾರು ಕುಂತ ನೋಡಿಲ್ಲ ನೀವು?
ಇಲ್ಲಪ್ಪ.
ನೋಡಲೇ ಇಲ್ಲ.
ಏನಜ್ಜ, ಏನಪ್ಪ, ನನ್ನ ಮೊದಲು ಕಾಣಲ್ವಯ್ಯ ಮೊದಲೇ.
ಅಣ್ಣ, ಯಾರವಣ ಇವು? ಏನು ಹೇಳಿದ್ರ? 1.80. ಇನ್ನೂ ಅಲ್ಲಾಗಿಲ್ಲ. ಇವಕ್ಕೇನು ಹೇಳಿದ್ರ ಅಣ್ಣ ಇವು? 1.85. ಆ ಕಡೆ ಆ ಕಡೆ 2.60. ಅಲ್ಲಾಗಿಲ್ವಾ? ಯಾವ ಅಲ್ಲಾಗಿಲ್ಲ. ಯಾವೂರು?
ನಾಗಮಂಗಲ.
ನಾಗಮಂಗಲ. ನಾಗಮಂಗಲದ ಹತ್ರ ಬಂಕಾಪುರ.
ಗೊತ್ತಾ? ಬಂಕಾಪುರ.
ಹಾಂ ಹಾಂ. ನಿಮ್ಮ ಹೆಸರು?
ಗೊತ್ತಾ? ನಾಗೇಶ್.
ನಾಗೇಶ್. ನಾನು ನಿಮ್ಮವ?
ಹಾಂ, ನಮ್ಮವೇನಪ್ಪ.
ಏನು ವ್ಯಾಪಾರ ಹೇಳ್ತಿದ್ರ?
1.60.
1.60. ಅಲ್ಲೋ?
ನಾಲ್ಕು ಎರಡಲ್ಲ.
ನಾಲ್ಕಲ್ಲು ಎರಡಲ್ಲು.
ಹ್ಞೂ.
ಯಾವೂರು?
ಇದು ದೇವನಹಳ್ಳಿ.
ದೇವನಹಳ್ಳಿ. ಇವು ನಿಮ್ಮವ?
ಹ್ಞೂ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವು ಬೇರೆಯವರು, ಏನು ಹೇಳ್ತಾರ.
ಬೇರೆಯವ್ರವ? ಇವು ನಿಮ್ಮವು 1.40?
60.
1.60. ಹಾಂ ಹಾಂ. ದೇವನಹಳ್ಳಿ.
ಹ್ಞೂ.
ಹಾಂ ಹಾಂ. ಯಾವಾಗ ಬನ್ನಿರಿ?
ಈಗ ಈ ಎಲ್ಲ ಅಷ್ಟು ಹೊತ್ತಾಯ್ತು.
ಈಗ. ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
1.50 ಆದರೆ ಕೊಡು.
1.56 ಬಿಡ್ತೀರಾ? ಸಾಕಿರೋದು ವ್ಯಾಪಾರನ?
ಹಾಂ.
ಸಾಕಿರೋದವ? ಸಾಕಿರವ?
ಹ್ಞೂ, ಸಾಕಿದ್ವಿ.
ಹಾಂ ಹಾಂ. ದೇವನಹಳ್ಳಿ. ದೇವನಹಳ್ಳಿ ಹತ್ರ ಅವರು?
ವೆಂಕಟಾಪುರ ಅಂತ.
ವೆಂಕಟಾಪುರ. ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಹಾಂ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿಗೆ ಹೋಗ್ತೀರಿ.
ಹಾಂ. ಹಾಂ.
ಇದು ನಂದಿಗೆ ಹೋಗ್ತೀರಿ.
ಹಾಂ.
ಅಲ್ಲಿ ಹೆಚ್ಚಿಗೆ ಸತ್ರ ಅಲ್ಲಿಗೆ ಹೋಗ್ತೀರಿ.
ಹಾಂ ಹಾಂ. ಅಣ್ಣ, ಏನು ಹೇಳಿದ್ರ? 1.45. ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಹೋರಿಗಳ?
ಹಾಂ, ಹೋರಿ.
1.45. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ಹೊಸ.
ಕಟ್ಸು.
ಹ್ಞೂ.
ಹಾಂ ಹಾಂ.
75,000.
75,000. ಹಾಂ ಹಾಂ. ಇವು ಅಲ್ಲಾಗಿಲ್ಲ.
ಎರಡಲ್ಲ.
ಎರಡಲ್ಲ ಐತೆ.
ಹ್ಞೂ.
ಯಾವ ಚಾನಲ್ ಅಣ್ಣ ಇವು?
ಯಾವೂರು?
ನಾವು ಚನ್ನಳ್ಳಿ,
ಚೆನ್ನಳ್ಳಿ. ಯಾವ ತಾಲೂಕು?
ಮಂಡ್ಯ, ನಾಮಂಗಲ ತಾಲೂಕು.
ನಾಗಮಂಗಲ ತಾಲೂಕು, ಚೆನ್ನಳ್ಳಿ.
ಹಾಂ, ನಂಜುಂಡೇಗೌಡ.
ನಿಮ್ಮ ಹೆಸರು? ನಂಜುಂಡೇಗೌಡರು. ಯಾವಾಗ ಬನ್ನಿರಿ?
ನಾವು ಆಲೆ ಬಂದು 3 ದಿವಸ ಆಯಿತು.
3 ದಿನ. ಹಾಂ ಹಾಂ. ಯಾರ ಕೇಳೋರ?
ಕೊಟ್ಟಿದ್ದೀವಿ ಆಲೆಯ 1.20ಕ್ಕೆ.
ನೀವು ಕೊಟ್ಟಿದ್ರ? 1.20ಕ್ಕೆ ಆಗೋಗ್ಯವೆ.
ಹಾಂ
ಇದೊಂದು ಜೊತೆ ಅವೆ.
ಹಾಂ.
ಯಾವ್ಯಾವ ಜಾತ್ರೆ ಮಾಡ್ತೀರಾ?
ನಾವಾ ಈ ಜೋಡಗಡ್ಡೆ ಇದೆ ಮೊದಲದು, ಬೂಕ, ಎಡೋರು,
ಹಾಂ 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 ಹಾಂ. ಯಡಿಯೂರು ಯಾವಾಗ?
ಅದು ಎಡೋ ಉಗಾದಿ.
ಯುಗಾದಿಗೆ. ಹಾಂ
ಹಾಂ, ಮಾಗಡಿ ಎರಡು ಒಂದೇ ಟೈಮ್.
ಹಾಂ,
ಹಾಂ ಹಾಂ.
ಯಾವ ಚಾನಲ್?
ನಿಮ್ಮವ ಏನು ಹೇಳಿದ್ರ?
95.
ಹಾಂ, 95,000.
95.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಯಾವೂರು?
ವಿಜಯದ ಗೊಲ್ರಟ್ಟಿ.
ಗೊಲ್ರಟ್ಟಿ. ಅವು ನಿಮ್ಮವ ಏನು ಹೇಳ್ತಾವ್ರೆ?
ಅವರು 1.30 ಹೇಳ್ತಾವ್ರೆ.
1.30. ಅಣ್ಣ ಯಾರವ ನೀವು?
ನಮ್ಮವನ 1.20.
ಏನು ಹೇಳಿದ್ರ? 1.20. ಅಲ್ಲೋ ಅಲ್ಲೋ ಎರಡೆಲ್ಲ ಐತೆ.
ಹಾಂ, ಎರಡಲ್ಲು. ಹಾಂ,
1.20.
ಏನು ಸರ್?
ಇವು ನಿಮ್ಮವ?
ಹಾಂ, ಓಕೆ, 75.
ಇವಕ್ಕೇನು ಹೇಳಿದ್ರ? 75,000.
ಹ್ಞೂ, ಅಲ್ಲಾಗಿಲ್ಲ.
ಆ ಕಡೆ ನಿಮ್ಮವ? ಆ ಕಡೆ ನಿಮ್ಮವ?
ಆ ಕಡೆ ಆ ಕಡೆ ಅಲ್ಲ, ಬೇರೆಯವರು.
ಬೇರೆ ಇವು ಅಲ್ಲಾಗಿಲ್ಲ.
ಹ್ಞೂ, ಹಾಂ
1.20. ಆರಾಮ ಮಾಡವ ಇವು?
ಹಾಂ, ಗಾಡಿ ಕೆಲಸ ಆರಾಮೆಲ್ಲ ಮಾಡಿ.
ಯಾವೂರು?
ಕಾಸೂರು,
ಕಾಡ್ಸೂರು. ಯಾವ ತಾಲೂಕು?
ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು, ಕಾಡ್ಸೂರು. ನಿಮ್ಮ ಹೆಸರು?
ಹಾಂ, ಮಂಜಣ್ಣ.
ಯಾವ್ಯಾವ ಜಾತ್ರೆ ಮಾಡ್ತೀರಾ?
ನಾವು ಇದು ಯಡೂರು, ಬೂಕ,
ಹಾಂ ಹಾಂ ಹ್ಞೂ
ಪುರ,
ಪುರ, ಬಸವನಗುಡಿ ಎಲ್ಲ ಹೋಯ್ತೀವಿ.
ಹಾಂ ಹಾಂ ಹ್ಞೂ.
ಹೇಮಗಿರಿ.
ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರು
ತೆಗಿಬೇಕು.
ನಮ್ಮ ಯಾವ ಹೇಳದ ಹೇಳಲ್ಲ.
ಗೋರಿ ಕಟ್ಟಿದ್ಯಾ?
74111. 99
99
ಸೊನ್ನೆನೇ ಬರ್ತಕ್ಕಲ್ಲ. 9900 18 09 46.
99 00 18 09 46.
ಹ್ಞೂ,
ಯಾರನ್ನೂ ಬೇಕು ಅಂದರೆ ಫೋನ್ ಮಾಡ್ತಾರೆ.
ಆಯ್ತು ಸರ್. ಯಾವ ಚಾನಲ್ ಅಣ್ಣ?
Karunada creation.
ಏನ್ ಫೋಟೋ ಬೀಳ್ತೀರಿ, ಏನಾಗಲ್ಲ, ಸುಮ್ಮನೆ ಇರು.
ಅಣ್ಣ, ಏನು ಹೇಳಿದಿರಾ?
75.
75,000. ವರುಗಳು?
ಹೋರಿಗಳು.
ಇವಕ್ಕೇನು ಹೇಳಿದ್ರ?
86.
86,000. ಏನೊಂದು ವರ್ಷದವ?
ಹ್ಞೂ, ಒಂದು ವರ್ಷ.
ಒಂದು ವರ್ಷ. ಇವು?
ಒಂದು 7-8 ತಿಂಗಳು.
7-8 ತಿಂಗಳಾಗವೆ. ನಿಮ್ಮ ಹೆಸರು?
ಗಂಗಾಧರ.
ಗಂಗಾಧರು. ಯಾವಾಗ ಬನ್ನಿರಿ?
ಮೊನ್ನೆ.
ಮೊನ್ನೆ ಬಂದ್ರಿ. ಹಾಂ ಹಾಂ. ಯಾವ್ಯಾವ ಜಾತ್ರೆ ಮಾಡ್ತೀರಾ?
ನಾವು ಬೂಕ, ಯಡೂರು, ಪುರ, ಹಿಂಗೆ ಮಾಡ್ತೀವಿ.
ಹಾಂ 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 ಹಾಂ.
ಅಲ್ಲ, ಅವ್ರು ಇಲ್ಲಿ ಕೇಳಿ.
ಹಾಂ ಸರ್, ನಮಸ್ಕಾರ.
ನಮಸ್ತೆ, ಬರ್ರಿ.
ಏನು ಹೇಳಿದ್ರ ಅಪ್ಪಾರ?
ಇವಕ್ಕೆ 1.60.
1.60. ಅಲ್ಲೋ?
ಅಲ್ಲಿ ಎರಡಲ್ಲಿ.
ಎರಡಲ್ಲು. ಎಷ್ಟು ಜೊತೆ ಹಾಕಿದ್ರಲ್ಲ?
ಒಂದು 15 ಜೊತೆ ಹಾಕಿದ್ವಿ.
15. ಇವೆಲ್ಲ ನಿಮ್ಮವೇನಾ?
ಹಾಂ.
ಹಾಂ ಹಾಂ. ಏನು ರೇಟಿಂದ ಎರಡು ತಕ್ಕವೆ?
ನಮ್ಮವು 80, 70ರಿಂದ ಹಿಡಿದು 1.5 ಗಂಟೆ ಆಯ್ತು.
70ರಿಂದ 1.5.
ಹಾಂ, 1.5 ಗಂಟೆ.
ಯಾವಾಗ ಬನ್ನಿರಿ?
ನೆನ್ನೆ ಬಂದು.
ನಿನ್ನೆ ಬನ್ನಿರಿ. ಪರವಾಗಿಲ್ಲ ವ್ಯಾಪಾರ?
ಇದು ಗಿರಾಕಿ ಇಲ್ಲ.
ಹಾಂ ಹಾಂ ಹಾಂ.
ಇನ್ನೇನು ನೋಡ್ಬೇಕು. ಯಾಕ್ರಿ ಅಕ್ಕ?
ನೆಕ್ಸ್ಟು ಯಾವ ಜಾತ್ರೆ?
ನೆಕ್ಸ್ಟ್ ಘಾಟಿ ಗಂಟೆ ನಾವು ಇಲ್ಲಿ ಹೋಗಲ್ಲ ಘಾಟಿಗೆ.
ಘಾಟಿ. ಹಾಂ ಹಾಂ.
ಏನು ಹೇಳ್ತಿದ್ರ ಅವಕ್ಕೆ?
ನೀವು 1.80.
1.80. ವರಿಗಳ?
ಹಾಂ.
ಅಲ್ಲೋ?
ಅಲ್ಲ ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಉಲ್ಲೇನಹಳ್ಳಿ.
ಉಲ್ಲೇನಹಳ್ಳಿ.
ತಿಪಟೂರು ತಾಲೂಕು.
ಹಾಂ ಹಾಂ. ನಿಮ್ಮ ಹೆಸರು?
ಬೀರ್ಲಿಂಗ.
ಬೀರ್ಲಿಂಗ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾ ಎಲ್ಲ ಜಾತ್ರೆಗೆ ಹೋಗ್ತೀವಿ ಸರ್.
ಎಲ್ಲ ಜಾತ್ರೆ ಮಾಡ್ತೀರಾ? ಎಲ್ಲಿ ಒಂದೇ ಚಿತ್ರ ಹಾಕಿರೋದು?
ಒಂದು 7 ಜೊತೆ ಅವೆ ಸರ್.
ಏಳು ಯಾವ್ಯಾವು?
ಇವು ಇವು.
ಇವಕ್ಕೇನು ಹೇಳಿದ್ರ?
ಅವು 98.
98,000 ವರಿಗಳು. ಅಲ್ಲಾಗಿಲ್ಲ.
ಅವು 1.60.
ಇವಕ್ಕೇನು ಹೇಳಿದ್ರ? 1.60. ಇನ್ಯಾವು? ಇವು ನಿಮ್ಮವ?
ಹಾಂ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ 56.
56. ಆ ಕಡೆವು?
ಅವು 85.
85. ಎಲ್ಲ ಒಂದು 10 ಜೊತೆ ಅವ?
ಒಂದು 7 ಜೊತೆ.
7 ಜೊತೆ ಅವೆ. ಫೋನ್ ನಂಬರ್ ಹೇಳಿ.
7619502561.
ಯಾವಾಗ ಬನ್ನಿರಿ?
ನಾವೆಲ್ಲ ಒಂದು 2 ದಿವಸ ಆಯ್ತು.
2 ದಿನ ಆಯ್ತು. ಹ್ಞೂ.
ಆರು.
ಏನು ಹೇಳ್ತಿದ್ರ ಅವರಿಗೆ?
1.10.
1,10,000. ಅಲ್ಲೋ?
ಅಲ್ಲ, ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಏನು ಒಂದು ವರ್ಷದ? ಒಂದು ವರ್ಷ, ಒಂದೂವರೆ ವರ್ಷನಾ? ಯಾವೂರು?
ಕಬ್ಳಿ.
ಕಬಳಿ. ಯಾವ ತಾಲೂಕು?
ತಿಪಟೂರು ತಾಲೂಕು.
ತಿಪಟೂರು ತಾಲೂಕು ಕಬಳಿ. ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು. ವರಿ ಬಿಟ್ಟಿದ್ರಾ?
ಹ್ಞೂ.
ಎಷ್ಟು ಹಸಿಗೆ ಬಿಟ್ಟಿದ್ರಾ?
ಬಿಟ್ಟದ್ದೀವಿ 100 ಹಸಿಗೆ.
100 ಹಸಿಗೆ ಬಿಟ್ಟಿದ್ರ? ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
300.
300 ರೂಪಾಯಿ. ಇದು ಎಲ್ಲಿ ತಗೊಂಬನ್ರಿ ನೀವು?
ಇದು ಇದ್ರಲ್ಲಿ ತಮ್ಮ ಕೊಟಬೇಟ.
ಹಾಂ, ಕೋಟೆ ಬೆಟ್ಟ.
ಕೊಟಬೇಟ.
ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ ಹೊರೆ ಇರ್ತವೆ.
ಹ್ಞೂ, ಮಾಮೂಲಿ ನಮ್ಮ ಅಪ್ಪರ ಕಾಲದಿಂದ ಕಟ್ಟಿದ್ದೀವಿ.
ಹಾಂ ಹಾಂ.
ಇನ್ನೂ ಮಂತ ಒಂದು ದೊಡ್ಡವರೈತಿ ಇವತ್ತು.
ಇನ್ನು
ಬಸಪ್ಪ ಗುಡಿತ ಪ್ರದಕ್ಷಿಣೆ ಮಾಡ್ಕೊಂಡು ಸಂಜೆ ಬರ್ತದೆ.
ಹಾಂ ಹಾಂ, ಸಾಯಂಕಾಲ ಬರುತ್ತೆ.
ಹ್ಞೂ, ಸಾಯಂಕಾಲ ಬರುತ್ತೆ.
ಹಾಂ ಹಾಂ.
ಇವಕ್ಕೇನು ಹೇಳಿದ್ರ?
ಓಕೆ, 1.30.
1.30. ಅಲ್ಲೋ?
ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಇವಕ್ಕೆ ಇದಕ್ಕೆ?
ಇದು ಒಂಟಿ 1.10.
1.10 ಒಂಟಿ. ಅದಕ್ಕೆ?
ಅವು ಜೊತೆ 1.75.
1.75. ಅಲ್ಲೋ?
ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ನಮ್ದಲ್ಲಿ ಮದ್ದೂರು, ಕೆಸ್ತೂರು, ಕೆಸ್ತೂರು ಮದ್ದೂರು ಪಕ್ಕ.
ಮದ್ದೂರು. ಮದ್ದೂರು ಹತ್ರ ಕೆಸ್ತೂರು. ನಿಮ್ಮ ಹೆಸರು?
ಗಂಗಾಧರ.
ಗಂಗಾಧರು. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆ ಮಾಡ್ತೀರಾ? ಹಾಂ ಹಾಂ. ಯಾವಾಗ ನಿನ್ನೆ ಬಂದ್ರಾ?
ನಿನ್ನೆ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
9686 627211.
ಹಾಂ.